Top 10 funny videos.
ನಮ್ ಶಿಷ್ಯನ ತಿಗಾವಡಿಸಿ ಒಂದ್ ವಾರ ಆಯ್ತಲ್ಲ, ಇರು ಕಾಲ್ ಮಾಡೋಣ. ಹಾ, ಹೇಳೋ ಮಚ್ಚ. ಏನಿಲ್ಲ ಮಚ್ಚಲೆ, ಈ ಇಂಡಿಯಾ ಪಾಕಿಸ್ತಾನ್ ವಾರ್ ಬಂದ್ಬಿಟ್ಟು ಗ್ಯಾಪ್ ಆಗ್ಬಿಟ್ಟಿತ್ತಲ್ಲ, ನಿಂಗ್ ತಿಕಾ ಹೊಡ್ಸಲ್ ಮರ್ತೋಗಿದ್ದೆ, ಅದಕ್ಕೆ ಕಾಲ್ ಮಾಡಿದೆ. ಲೇ ಮಚ್ಚ, ಯಾಕೋ ತಿಕಾ ಹೊಡ್ಸಿ ಮಚ್ಚಲೆ? ನಾವು ಟೂರ್ನಿಮೆಂಟ್ ಆಚೆ ಹೋಗಿ ಎಷ್ಟೋ ದಿನ ಆಯ್ತಲ್ಲ. ಆ ಗೂದ ನನ್ ಮಗ ಧೋನಿ ಮೇಲೆ ನಂಬಿಕೆ ಇಟ್ಕೊಂಡು ತಲಾ ಫಾರ್ ರೀಸನ್, ತಲಾ ಫಾರ್ ರೀಸನ್ ಅನ್ಕೊಂಡು ಔಟ್ ಆಫ್ ಸೀಸನ್ ಆಗ್ಬಿಟ್ಟಿರೋ. ಸರಿ, ಅದೋದ್ರ ಬಿಟ್ಟಾಕು. ಈಗ ಪಾಕಿಸ್ತಾನ ನಿನ್ ಮೇಲೆ ಬಾಂಬ್ ಹಾಕ್ಬಿಟ್ರೆ ಏನ್ ಮಾಡ್ದೆ ಮಚ್ಚ? ಈ ಮಚ್ಚ, ನಂಗೂ ಅದೇ ಭಯ ಆಗ್ಬಿಡೈತ್ ಮಚ್ಚ. ಏನ್ ಮಾಡೋದು? ಯಾವ್ದಾರ ಆರ್ಮಿ ಕಳ್ಸೋ ನಂಗೆ. ಲೇ ಮಚ್ಚ, ನಿಂಗೋಸ್ಕರ ತಂದಿದ್ದೀನಿ ಒಬ್ಬನ್ನ. ಏನ್ 3 ಗಂಟೆ ಆದ್ರೂ ಆರ್ಮಿ ತರ ಓಡಾಡ್ತಾ ನಿಂಗೋಸ್ಕರ. ಯಾರೋ ಮಚ್ಚ ಅಂತವನು?
ಕೊಡ್ತೀರಿ, 2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಮಾ ಆರ್ಮಿಗುಳ್ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟ್ಟು ಮಾಡು ಮುಗುಡು ಮುಗುಡು.
ಲೌಡೆ, ಮನೆ ಪೂರ್ತಿ ಗಬ್ಬೆ ಬಿಡಿಸಿಟ್ಬಿಟ್ಟಲ್ಲ. ಸ್ಮೆಲ್ ಬಂತಾ? ಆ ಸ್ಮೆಲ್ ಏನ್ ಬರ್ತಾ ಇಲ್ವಲ್ಲ? ಯಾಕೆ ಹೇಳು? ಇದು ಸೌಂಡಿಂದ ಬರೋ ಉಸಿರು, ಅದಕ್ಕೆ ಸ್ಮೆಲ್ ಬರ್ತಾ ಇಲ್ಲ. ನಾವ್ ಯಾವಾಗ ಜೋರಾಗಿ ಬಿಡ್ತೀವೋ ಅವಾಗ ಜೋರಾಗಿ ಬಿಟ್ಟಾಗ ಸ್ಮೆಲ್ ಕೂಡ ಜೋರಾಗಿ ಹೋಗ್ಬಿಡುತ್ತೆ. ಯಾವಾಗ ನೀನು ಟುಸ್ ಅಂತ ಬಿಡ್ತೀಯೋ ಅವಾಗ ಸ್ಮೆಲ್ ಕೂಡ ಬರ್ತೈತಿ. ನೀನ್ ಟುಸ್ ಅಂತ ಬಿಡ್ಲಿಲ್ಲ ಅಂದ್ರೆ ಆ ಸ್ಮೆಲ್ ಬರಲ್ಲ. ಹೌದಾ? ಊಸ್ ಬಗ್ಗೆ ತುಂಬಾ ತಿಳ್ಕೊಂಬಿಟ್ಟಿದ್ಯಾ ನೀನು? ಬೋಳಿ ಮಗನೇ, ಅದ್ರಲ್ಲಿ ನಾನು PhD ಮುಗಿಸಿದೀನಿ. ಆ ಲೌಡೆ, ನೀನ್ ಯಾಕೆ ಬಿಟ್ಟೆ ಈಗ? ಜೋರಾಗಿ ಬಿಟ್ರೆ ಸ್ಮೆಲ್ ಬರಲ್ಲ ಅಂದಲ್ಲ ನೀನು, ಬಟ್ ನಾನು ಯಾಕೆ ಬರ್ತೈತೆ? ಬೋಳೆ ಮಗನ, ಮೂಲಂಗಿ ಸಾರ್ ತಿನ್ಕೊಂಡ್ ಬಂದಿದ್ದೆ ನೀನು, ಅದಕ್ಕೆ.
ಬಡ್ಡಿ ಮಗಂಗ್ ಐತೆ ಇವತ್ತು.
ಹಲೋ.
ಏ ಥೂ, ಚಪ್ರಿ ನನ್ ಮಗನೇ, ಬೇರ್ಸಿ ನನ್ ಮಗನೇ, ಅಲ್ಕ ನನ್ ಮಗನೇ, ಏನ ಬಂದಿರೋದ್ ನಿಂಗೆ? ನಂಗ್ ಬತ್ತಿರೋ ಕೋಪಕ್ಕೆ ನಮ್ಮ ಮನೆ ಹತ್ರ ಇರೋ ಬೀದಿ ನಾಯ್ಕ ಸಾಮಾನ್ ಬಾಯ ಕಗಿಸ್ಬಿಡ್ತೀನಿ ನಂಗೆ ಬೀಜದ ಸಮೇತ.
ನಾನೇನೋ ಮಾಡ್ದೆ?
ನಿಮ್ಗಳಿಂದ IPL stop ಆಗೋಯ್ತಲ್ಲ ಲೇ. 17 ವರ್ಷ, 17 ವರ್ಷ ಆದ್ಮೇಲೆ ಹೆಂಗ RCB ಸಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇತ್ತು. ನಿಮ್ಮಿಂದ ಅದನ್ನೂ ಕ್ಲೋಸ್ ಮಾಡಿಸ್ಬಿಟ್ರಲ್ಲ.
ಹಲೋ, ನೀನ್ IPL ಹೋದೆ, ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ 5 ದಿವಸ ಆಗೈತೆ. ಮನೇಲಿ ರೇಷನ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ನಮ್ ಕಷ್ಟ ನಮಗ್ ಗೊತ್ತು.
ನಿಮ್ಮಿಂದನೇ ಆಗಿದೀವಲ್ಲ. ಅಲ್ಲ, ತೆಂಗಿನ ಮರದ ಗರಿ ಕೆಳಗ್ ಬಂದಿರ ಅಲ್ಲಿ ಬೆಳಗಾವಲ್ಲಿ. ಹಾ, ಮನೇಲಿ ರೇಷನ್ ಇಲ್ಲ ಅಂದ್ರೆ ಕಾಶ್ಮೀರ್ ಬೇಕು ನಿಮ್ಗೆ. ಹಲೋ.
ಯಾರು ಬ್ರೋ ಕಾಲಲ್ಲಿ?
ಪ್ಯಾಕ್ ಚಪ್ರಿ.
ಅಯ್ಯೋನ, ಕಾನ್ಫರೆನ್ಸ್ ಹಾಕು, ಕಾನ್ಫರೆನ್ಸ್ ಹಾಕು, ನಂಗೆ ಬೇಗ ಕಾನ್ಫರೆನ್ಸ್ ಹಾಕು.
ಆಯ್ತಾಯ್ತು, ಹಾಕ್ತೀನಿ ನೋಡು.
ಹಲೋ. ಥೂ, ಹಲ್ಕ ನನ್ ಮಗನೇ, ಲೋಪರ್ ನನ್ ಮಗನೇ, ಚಪ್ರಿ ನನ್ ಮಗನೇ, ತೊಟ್ಟಿ ನನ್ ಮಗನೇ, ನಿಮ್ಮಿಂದ IPL ನಿಂತೋಯ್ತಲ್ಲೋ.
ಹಾ, ಕೇಳ ಮಚ್ಚ, ಅದು RCB Lucknow match ಇತ್ತು ನಿನ್ನೆ. ನಿನ್ನೆ ಏನಾರು RCB ಗೆದ್ದಿದ್ರೆ ಇದುವರೆಗೂ ಔಟ್ ಸೈಡ್ 7 ಮ್ಯಾಚಸ್ ಯಾರು ಗೆದ್ದಿರಲಿಲ್ಲ. ನಮ್ದು ರೆಕಾರ್ಡ್ ಆಗ್ಬಿಡೋದು ಅವತ್ತು.
ಲೋ, ನಿಮ್ದಾರು ಮ್ಯಾಚ್ ಕಂಪ್ಲೀಟ್ ಆಗಿ ನಿಲ್ಸಿದ್ರು. ನಮ್ದು ಗೆಲ್ಲೋ ಮ್ಯಾಚ್ ಆಲ್ರೆಡಿ 10 ಓವರ್ಗೆ 122 ಹೊಡೆದ್ಬಿಟ್ಟಿದ್ವಿ. ಬಿಟ್ಟಿದ್ರಿ 250 ಟಾರ್ಗೆಟ್ ಕೊಟ್ಟು ಆರಾಮಾಗಿ ಡಿಫೆಂಡ್ ಮಾಡ್ಬಿಡ್ತಿದ್ವಿ. ಅಂತ ಮ್ಯಾಚ್ ನ ಮಧ್ಯದಲ್ಲೇ ನಿಲ್ಸ್ಬಿಟ್ರಲ್ಲೋ.
ಥೂ ನನ್ ಮಕ್ಕಳ, ನೀವು ಮನುಷ್ಯ. ಅದು ಏನು ಡ್ರೋನ್ ಅಲ್ಲಿ ಮಿಸೈಲ್ ಕಳ್ಸಿರೋದು.
ಹ್ಞೂ, ಅದು ಡ್ರೋನ್. ಇಲ್ಲೆಲ್ಲ ಯೂಟ್ಯೂಬರ್ಸ್, ಟ್ರಾಫಿಕ್ ಪೊಲೀಸ್ ಯೂಸ್ ಮಾಡ್ತಾರೆ ಡ್ರೋನ್ ನ. ನಿಮ್ ಡ್ರೋನ್ ನ ಬೀಟ್ ಮಾಡಕ್ ಡಿಫೆಂಡ್ ವೆಹಿಕಲ್ ಬೇಡ, ನಮ್ ಫ್ರೆಂಡ್ ಕಲ್ಲರ್ ಓಡಿಸ್ಬಿಡ್ತಾನೆ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಹಲೋ, ನಿನ್ ಹಳೆ ಡವ್ ಗೌರಿ ಮಾವುಟ್ ನಿನ್ನ ಕುರಿ ಬೇರೆ ಹುಡ್ಗನ್ ಜೊತೆ ಪರಾರಿ.
ಎಲ್ಲಿದ್ಯಾ ಮರಿ? ಇವಾಗ ನನ್ ಡವ್ ಬಗ್ಗೆ ಯಾರೋ ಕೇಳಿದ್ರು ಚಪ್ರಿ.
ಬೆಳಗ್ಗೆ ತಿಂದೆ ಸಾಗು ಪೂರಿ, ಹೋಗ್ಬಿಟ್ಟು ಯಾರ್ದಾರು ತಿಗಾಕೇರಿ.
ಓ ಹಂಗ್ ಬರ್ತಾ ಇದ್ಯಾ? ನನಗಿಷ್ಟ ಪಾನಿಪುರಿ, ಬಂದ್ ಉಣ್ಕೊಂಡ್ ಹೋಗ್ಬಿಡು 3 ಸಾರಿ.
ತಗೊಂಬೇಕನ್ಕಂಡ್ ನಿನ್ ಫೆರಾರಿ, ಒಂಚೂರ್ ಕಾಸಿದ್ರೆ ಕೊಡ್ರಿ.
ಫಸ್ಟ್ ನೀನ್ ಹಳೆ ಕಿತ್ತೋಗಿರೋ ಸೈಕಲ್ ಟೈರ್ ಪಂಚರ್ ಹಾಕ್ಸೋ ಚಪ್ರಿ, ಆಮೇಲೆ ತಗೊಳ್ಳುವಂತೆ ಫೆರಾರಿ.
ರೋಡಲ್ಲಿ ಹೋಗುತ್ ಲಾರಿ, ನೀನ್ ಹೋಗ್ಬಿಟ್ಟು ಯಾರ್ದಾರು ಶಾಣೆತೀರಿ.
ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ನಮ್ ಫ್ರೆಂಡ್ ಇವತ್ತಿತ್ತು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಯಾವಾಗಾದ್ರೂ ಯಾರ ಜೊತೆನ ರಿಲೇಶನ್ಶಿಪ್ ಅಲ್ಲಿ ಇದ್ರ? ಇಲ್ಲ ಬ್ರದರ್, ಯಾರ ಜೊತೆ ಇಲ್ಲ. ಏನ್ ಕಾರಣ ಅಂತ ಕೇಳ್ಬೋದಾ? ಚಿಕ್ಕವನಿಂದ ನಮ್ಮಮ್ಮ ದೃಷ್ಟಿ ತೆಗೆದು ಯಾರ ಕಣ್ ಬೀಳ್ದೇ ಇರ್ಲಿ ಅಂತ ಇನ್ನುವರೆಗಾದ್ರೂ ಯಾರ ಕಣ್ಣೆತ್ ನೋಡಿ ಇಲ್ಲ. ಸರ್, ನಾಳೆ ಒಂದಿನ ರಜಾ ಬೇಕಿತ್ತು. ಯಾವಾಗ್ಲೂ ರಜಾ ಬೇಕು ರಜಾ ಬೇಕು ಅಂತ ಇರ್ತೀಯ, ಅಷ್ಟಕ್ಕೂ ರಜೆ ಯಾಕ್ ಬೇಕು? ನಮ್ಮಣ್ಣ ಜೈಲಿ ಇದ್ದಾನೆ, ನೋಡಕ್ ಹೋಗ್ಬೇಕು. ಅಷ್ಟಕ್ಕೂ ನಿಮ್ಮಣ್ಣ ಜೈಲಿಗೆ ಯಾಕೆ ಹೋದ? ಅವ್ರ ಬಾಸ್ ಒಂದಿನ ರಜಾ ಕೇಳ್ದ, ಕೊಡ್ಲಿಲ್ಲ ಅಂತ ಸಾಯಿಸ್ಬಿಟ್ಟ. ಒಂದಿನ ಸಾಕಾ ರಜಾ?
ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
I wish that I could cough out my emotions in a healthy manner and just become the right person that actually
Hello, ಹೇಳ ಮಚ್ಚ. ದೋಸೆ ಹಾಕ್ತಾರೆ ಎಣ್ಣೆ ಶಿಷ್ಯ, ನಿನ್ ಬಾಯಿಗೆ ನನ್ ತೊಂಡ್. ಮಚ್ಚ, ನನ್ನ ಕೆಲಸದಿಂದ ತೆಗ್ಬಿಟ್ರು ಮಚ್ಚ. ಹೌದಾ? ಮತ್ತೆ ಇವಾಗ ಏನ್ ಮಾಡೋದು? ನೋಡ್ಕೊಳ್ಳೋಣ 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 ಮಚ್ಚ. ನನ್ಗಂತೂ ಕೆಲ್ಸನೇ ಸಿಗ್ತಲ್ಲ ಮಚ್ಚ. ಇವಾಗ ಏನ್ ಮಾಡ್ತಲ್ಲ ಅವ್ರೆ? ನೋಡ್ಕೊಳ್ಳೋಣ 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 ಮಚ್ಚ. ನನ್ನ ಹತ್ರ ಕೆಲ್ಸ ಇದೆ, ಬಟ್ ಪೇಮೆಂಟ್ ಕಮ್ಮಿ ಕೊಡ್ತಾ ಇದಾರೆ ಬೋಳಿ ಮಕ್ಳು. ಪೇಮೆಂಟ್ ಜಾಸ್ತಿ ಬರೋ ಥರ ಏನ್ ಮಾಡ್ತಾರೆ? ಅದು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಮೆಂಡ್ರು ಗೊತ್ತಿದ್ದು EMIಗಳು ಬೇರೆ ತೀರಿಸ್ಬೇಕು ನಾನು. EMIಗಳು ಕಟ್ಕೊಳ್ಳೋರೆ? ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಅಂದು ಲೋನ್ ಗಜಾನೆ ಕೇಳ್ತೈತೆ, ಹೆಂಗ್ ಕೇಳಿಸ್ತೆ ಅದೆಲ್ಲ? ಅದನ್ನು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ನನ್ಗೂ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಮಚ್ಚ. ಮತ್ತೆ ದುಡ್ಡು ಹೆಂಗ್ ಕಟ್ತೀಯಾ? ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ.
ಹಲೋ, ಯಾರು? ನಾನು ಸೂರ್ಯ.
ಸೂರ್ಯ.
ಲೇ ಸೂರ್ಯ, ಮಬ್ ಸುಳೆ ಮಗನ, ಆಪ್ ಸುಳೆ ಮಗನ, ಬಾವ ಅಡ್ಸಿ ಮಗನ, ಎಷ್ಟರ ಬಿಸಿಲು ಕೊಡಾತಿಲ್ಲಿ ತಳಗ, ನಾವು ಬಿಸಿಲ್ ಬಿಸಿಲ ಸಾಯಾತೀವಿ. ಹಲೋ ಪಿ, ಕೇಳು ಇಲ್ಲಿ. ಏನ್ ಕೇಳ್ತಿಲೇ ಸೂರ್ಯ, ಮಬ್ ಅಡ್ಸಿ ಮಗನ, ಇಲ್ಲಿ ಕೆಳಗ್ ಬಿಸಿಲ್ ಬಿಸಿಲತ್ ನಾವ್ ಸಾಯಾತೀವಿ, ನೀ ಏರ ಇಲ್ಲಿ ಮಸ್ತ್ ಹುಡುಗಿಯರ್ ಜೋಡ ಮಜಾ ಮಾಡಾತಿ. ಕೇಳಪ್ಪಿ ಇಲ್ಲಿ ಒಂದ್ ಸ್ವಲ್ಪ ಮಾತಾಡ್ಬೇಡ್ಲೆ ನಿಮ್ಮ ಅವ್ನು ಸೂರ್ಯ ನೀ. ಏ ಕೇಳೆ ಕೇಳಿಲ್ಲ, ನಾ ನಿಮ್ ಗಣಿತ್ ಸರ ಸೂರ್ಯ ಮಾತಾಡತಾನ. ನಿಮ್ಮ ಅವ್ನು ನಾ ನಿಮ್ಮ ಅವ್ವ ಕರ್ಕೊಂಬಲ್ಲೆ. ಮೊನ್ನೆ ಗಣಿತ್ ಪೇಪರ್ದಾಗ 0 ಮಾರ್ಕ್ಸ್ ತಗೊಂಡೆ. ನಿಮ್ಮ ಅವ್ನು ನಾಚಿಕ್ ಬರಂಗಿಲ್ಲ. ಸರ್ ಸರ್ ಸರ್, ತಪ್ಪಾತ್ರಿ ಸರ್, ಇನ್ನೂ ಮಾಡಂಗಿಲ್ರಿ ಸರ್. ಸರ್ ತಪ್ಪಾಗಿತ್ರಿ, ಏನ್ ಬಿಟ್ಟು ಬಿಡ್ರಿ ಸರ್, ತಪ್ಪಾಗಿತ್ರಿ ಸರ್.
ದೊಡ್ಡ ದೊಡ್ಡ ಮಾತಾಡಿದ್ದಾರೆ ಸೂರ್ಯ ಅವರೇ.